Malleshwaram Aryavaishya ಸಂಘದಿಂದ malleshwaramನ kannikaparameshwari ದೇವಾಲಯದಲ್ಲಿ ಇಂದಿನಿಂದ ಮೂವತ್ತಾರನೇ karthika ಲಕ್ಷ ದೀಪೋತ್ಸವಕ್ಕೆ ಚಾಲನೆ ನೀಡಲಾಯಿತು. ಗರ್ಭಗುಡಿಯಲ್ಲಿರುವ ಶ್ರೀಕಂಠೇಶ್ವರನ ಮೂರ್ತಿಗೆ ಗಜ ಶಂಖಾಭಿಷೇಕ ನಡೆಸಲಾಯಿತು. ಮೂರು ಸಾವಿರದ ಆರುನೂರು ದೀಪಗಳ ಹಚ್ಚುವ ಮೂಲಕ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಸಾಗಿ ಬರಲಿದೆ. ಶ್ರೀ ಅರಳು ಮಲ್ಲಿಗೆ ಪಾರ್ಥಸಾರಥಿ ಇಂದು ಲಕ್ಷ ದೀಪೋತ್ಸವಕ್ಕೆ ಚಾಲನೆ ನೀಡಿದ್ದು, ಸಾವಿರಾರು ಭಕ್ತರು ಸೇರಿದ್ರು. ದೇವಾಲಯದಲ್ಲಿ ದೀಪಗಳನ್ನ ಬೆಳಗಿಸಿ ಭಕ್ತಿಯಿಂದ ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಬೇಡಿಕೊಂಡ್ರು. ಇನ್ನು ಲಕ್ಷ ದೀಪೋತ್ಸವ ಇಪ್ಪತ್ತೆಂಟು ದಿನಗಳ ಕಾಲ ನಡೆಯಲಿದೆ.
ಯೇನ ವಿಘ್ನಾ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಯೋಗದರ್ಶಿಗಳು, ಸಮಿತಿಯ ಎಲ್ಲ ಸದಸ್ಯರಿಗೆ, ಬಂದಿರತಕ್ಕಂಥ ಭಕ್ತಜನ ಬಂಧುಗಳಿಗೆ.
ಮಲ್ಲೇಶ್ವರ ಇದರ ಆವರಣದಲ್ಲಿ ಮೂವತ್ತಾರನೇ ವರ್ಷದ ದೀಪೋತ್ಸವ ನಡೀತಾ ಇದೆ. ಪ್ರತಿ ವರ್ಷ karthika ಮಾಸದಲ್ಲಿ ನಮ್ಮ ಹಿಂದೂ ದೇವಾಲಯಗಳಲ್ಲಿ ದೀಪೋತ್ಸವ ಮಾಡೋಂಥ ಒಂದು ವಾಡಿಕೆ ಇದೆ. ಅದರೊಳಗೂ ಲಕ್ಷ ದೀಪೋತ್ಸವ ಕೆಲವು ದೇವಾಲಯಗಳಲ್ಲಿ ಮಾತ್ರ ನಡೀಲಿಕ್ಕೆ ಸಾಧ್ಯ ಇರುತ್ತೆ. ಇದು ಬೆಂಗಳೂರು malleshwaramದಲ್ಲಿ ಇರುವಂಥ kannikaparameshwari ದೇವಸ್ಥಾನದಲ್ಲಿ ಕಳೆದ ಮೂವತ್ತಾರು ವರ್ಷಗಳನ್ನು ನಡ್ಸ್ಕೊಂಡ್ಬರ್ತಾ ಇದ್ವಿ. ಸಾಮಾನ್ಯವಾಗಿ ಲಕ್ಷ ದೀಪೋತ್ಸವ ಒಂದು ದಿನ ನಡೆಯುತ್ತೆ. ಆದರೆ ನಮ್ಮಲ್ಲಿ ಪ್ರತಿನಿತ್ಯ ಮೂರು ಸಾವಿರದ ಆರುನೂರು ದೀಪಗಳನ್ನು ಪ್ರತಿನಿತ್ಯ ಬೆಳಗೋದ್ರ ಮೂಲಕ ಲಕ್ಷ ದೀಪೋತ್ಸವದ ಆಚರಣೆ ಮಾಡ್ತಾಯಿದ್ದೀವಿ. ಇದರ ಜೊತೆಗೆ ಈ ವರ್ಷ ಮತ್ತೊಂದು ವಿಶೇಷ ಮಾಡಿದ್ದೇವೆ. ಭಕ್ತಾದಿಗಳೆಲ್ಲರೂ ಕೂಡ ನೇರವಾಗಿ ಗರ್ಭಗುಡಿಯಲ್ಲಿರುವಂತಹ ಶ್ರೀಕಂಠೇಶ್ವರ ಸ್ವಾಮಿಗೆ ಅಭಿಷೇಕ ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ವಿ. ಪ್ರತಿ ಭಾನುವಾರ ಮತ್ತು ಸೋಮವಾರ ಗಜ ಶಂಖ ಕುಂಭಾಭಿಷೇಕ ಅಂತ ಹೇಳಿದ್ದೇನೆ. ಈ ವ್ಯವಸ್ಥೆ ಬಹುಶಃ ಈ ನಾಡಿನಲ್ಲಿ ಎಲ್ಲೂ ನಡೆದಿಲ್ಲ. ಪ್ರಥಮವಾಗಿ ಗಜ ಶಂಖಾಭಿಷೇಕ ಕಾರ್ಯಕ್ರಮವನ್ನು ನಾವು ಈ karthika ಮಾಸದ ಪೂರ್ಣ ಭಾನುವಾರ ಮತ್ತು ಸೋಮವಾರ ಗರ್ಭಗುಡಿಯಲ್ಲಿ ನಡೆಸ್ಕೊಡ್ತಾ ಇದ್ವಿ.